ನಿಮ್ಮ ಮಗಳ ಮದುವೆ ಕೂಡ ಬಹುಚರ್ಚಿತ ಮದುವೆ ಅದು. ಡಿಮಾನಿಟೈಸೇಷನ್ ಆದ ಕೆಲವೇ ದಿನಗಳ ನಂತರ ನೀವು ಮದುವೆ ಮಾಡ್ತೀರಿ, ಅದೇನು ಮೂರು ಲೋಕಗಳು ನಿಂತ್ಕೊಂಡು ನೋಡೋ ಥರ ಮದುವೆ ಮಾಡ್ತೀರಿ. ಡಿಮಾನಿಟೈಸೇಷನ್ನಿನ ಎಫೆಕ್ಟೇ ಆಗಲಿಲ್ಲ.
ಮಗಳ ಮದುವೆನ ನಿಶ್ಚಯ ಮಾಡೋದಕ್ಕೂ ಈ ನೋಟ್ ಬ್ಯಾನ್ಗೂ ಸಂಬಂಧನೇ ಇಲ್ಲ. ಮದುವೆ ಅನ್ನೋದು ನೋಟ್ ಬ್ಯಾನ್ ಆದಮೇಲೆ ನಾನು ಡಿಸೈಡ್ ಮಾಡಿಲ್ಲ.
ಹೌದು, ಮೊದಲೇ ಮಾಡಿದ್ರಿ.
ನವಂಬರ್ 8ಕ್ಕೆ ನೋಟ್ ಬ್ಯಾನ್ ಆಗುತ್ತೆ ಅಂದರೆ ನಾನು ಮದುವೆ 16ಕ್ಕಿಂತ ಅದಾದಮೇಲೆ ಮಾಡಿದ್ದವನು ನಾನಲ್ಲ. ತಮ್ಗೆ ಗೊತ್ತು, 6 ತಿಂಗಳ ಮುಂಚೆನೇ ನಿಶ್ಚಿತಾರ್ಥಗಳು, ಒಬ್ಬರನ್ನೊಬ್ಬರು ನೋಡಿ ಇಷ್ಟಪಡೋದಾಗಲಿ, ನಾವು ಒಪ್ಕೊಳ್ಳೋದಾಗಲಿ, ಮದುವೆ ಇದೆಲ್ಲ ಕೂಡ ಸಮಯ ಅಷ್ಟೆಲ್ಲ ಆಗಿರುತ್ತೆ ಅದು. ಸೊ ಹಾಗಾಗಿ ಆ ಸಂದರ್ಭ ಹಾಗೆ ಬಂತು. ಅದನ್ನು ಮಾಧ್ಯಮಗಳಿಗೆ ಕೂಡ ಒಂದು ದೊಡ್ಡ ಆಹಾರ ಆಯಿತು. ಅದನ್ನು ತುಂಬ ವೈಭವೀಕರಿಸಿ ಅದನ್ನು ತೋರಿಸುವಂಥ ಒಂದು ಸ್ಥಿತಿ ಬಂತು. ನಮ್ಮ ಮದುವೆ ಅಲ್ದಂಗೆ ನೀವು ಸುಮಾರು ಬೆಂಗಳೂರಲ್ಲಿ ಎಷ್ಟೋ ಮದುವೆಗಳಾಗ್ತಾ ಇರುತ್ತೆ. ನೀವು ಪ್ಯಾಲೇಸ್ ಗ್ರೌಂಡ್ಗೆ ಹೋದರೆ ನಮಗಿಂತ 10ರಷ್ಟು ಗ್ರ್ಯಾಂಡಾಗಿ ಮದುವೆಗಳು ಮಾಡ್ತಾ ಇರ್ತಾರೆ. ಬಟ್ ಅದೇನೋ ಆಗಲಿ, ನಾವು ಪಬ್ಲಿಕ್ ಲೈಫಲ್ಲಿ ಇದ್ದು ನಾನು ಬಂದಿರೋ ಕಾರಣ ಆ ಮದುವೆ, ಅದರಲ್ಲೂ ವಿಶೇಷವಾಗಿ ನಾನೊಂದು ಪ್ರಯೋಗ ಏನಂತಂದರೆ ಹಾಡು ಮೂಲಕ ನಾನು ಏನು ಒಂದು ಪ್ರಯೋಗ ಮಾಡಿದೆ.
ಹೌದೌದು. ಇನ್ನು ಇನ್ವಿಟೇಷನ್ ನೀವು ನನಗೆ ಕೊಟ್ಟಿದ್ದ ಇನ್ವಿಟೇಷನ್ ನಮ್ಮ ಮನೇಲಿ ಇನ್ನೂ ಹಾಗೆ ಇದೆ.
ನಾನು
ಅದು ಓಪನ್ ಮಾಡಿದ್ರೆ Janardhana Reddy ಅವರು ಇಡೀ ಕುಟುಂಬ ಹಾಡ್ತಾ ಇರೋದು.
ಇಡೀ ಕುಟುಂಬ ಅದು ಹಂಸಲೇಖ ಅವರು ಭಾಳ ಒಂದು ಆತ್ಮೀಯತೆಯಿಂದ ನಾನು ಹೋಗಿ ಅವ್ರನ್ನ ಕೇಳಿದ ತಕ್ಷಣ ಆ ಸ್ಪಾಟಲ್ಲಿ 4 ಲೈನ್ ಬರೆದು ಮ್ಯೂಸಿಕ್ ಕಂಪೋಸ್ ಮಾಡಿ ಅವ್ರು ಕೊಟ್ಟಿದ್ದು.
ಎಸ್.
ಸೊ ಅಂದರೆ ಇವಾಗ ಏನು ಡಿಜಿಟಲ್ ಇವಾಗ ಇರುವಂಥ ಒಂದು ಟೆಕ್ನಾಲಜಿನ ಯಾಕೆ ಬಳಸಬಾರ್ದು ಮಕ್ಕಳಿಗೆ ಅಂತೇಳಿ ನಾನು ಬಳಸಿದ್ದದು.
ಹ್ಞೂ ಹ್ಞೂ ಹ್ಞೂ.
ಅದು ತುಂಬ ವೈರಲ್ ಆಗಿಬಿಡ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.